ಎಲ್ಲರಿಗೂ ನಮಸ್ಕಾರಗಳು. ಕುಡಿಯುವ ನೀರನ್ನು ಶುದ್ಧೀಕರಿಸಲು ಕ್ಲೋರಿನೇಷನ್ ಮಾಡುವಂತದ್ದು ಅತ್ಯಂತ ಪ್ರಮುಖ ವಿಧಾನವಾಗಿದ್ದು, ಬ್ಲೀಚಿಂಗ್ ಪೌಡರ್ ಅನ್ನ ಬಳಸಿಕೊಂಡು ಕ್ಲೋರಿನೇಷನ್ ಮಾಡುವ ವಿಧಾನ ಮತ್ತು ಯಾವ ರೀತಿಯ ಕ್ರಮಗಳನ್ನ ಕುಡಿಯುವ ನೀರು ಸರಬರಾಜು ಮಾಡುವ ಪೂರ್ವದಲ್ಲಿ ಅನುಸರಿಸಬೇಕಾಗುತ್ತೆ ಎಂಬ ವಿಧಾನವನ್ನ ಈ ಮೂಲಕ ತಮಗೆ ತಿಳಿಸಿಕೊಡಲಾಗುವುದು. ಸಾಮಾನ್ಯವಾಗಿ ಬ್ಲೀಚಿಂಗ್ ಪೌಡರ್ ಅನ್ನು ಕತ್ತಲು ಇರುವಂತಹ ಕೊಠಡಿಯಲ್ಲಿ, ಗಾಳಿ ಬೆಳಕು ಇರದಂತ ಕೊಠಡಿಯಲ್ಲಿ ಸಂಗ್ರಹಿಸಿ ಇಡುವಂತದ್ದು ಅತ್ಯಂತ ಪ್ರಮುಖವಾದಂತಹ ವಿಧಾನ. ಬ್ಲೀಚಿಂಗ್ ಪೌಡರ್ ಎಷ್ಟು ಬೇಕನ್ನೋದನ್ನ ನೋಡಿಕೊಂಡು ಅವರು ಚೀಲದಿಂದ ತಗೊಂತಾ ಇದ್ದಾರೆ. ಪುನಃ ಬ್ಲೀಚಿಂಗ್ ಪೌಡರ್ ಅನ್ನ ಭದ್ರವಾಗಿ ಕಟ್ತಾ ಇರುವಂತದ್ದು. ಸಾಮಾನ್ಯವಾಗಿ ಬ್ಲೀಚಿಂಗ್ ಪೌಡರ್ ಅನ್ನ ನೆಲದಿಂದ ಮೇಲ್ಮಟ್ಟದಲ್ಲಿ ಹಾಗೂ ಗೋಡೆಗಳಿಗೆ ತಾಗದಂತೆ ಕನಿಷ್ಠ 1 ಅಡಿ ಅಂತರದಲ್ಲಿ ಅದನ್ನ ಸಂರಕ್ಷಿಸಬೇಕಾಗಿರೋದು ಒಂದು ವಿಧಾನ. ಈ ಒಂದು ಬ್ಲೀಚಿಂಗ್ ಪೌಡರ್ ಅನ್ನ ಅವರಿಗೆ ಕ್ಲೋರಿನೇಷನ್ಗೆ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ಗುರುತಿಸಿಕೊಳ್ಳಿಕ್ಕೆ ಅವರು ತೂಕವನ್ನ ಮಾಡ್ತಾರೆ. ಪಂಚಾಯತಿಯ ನೀರುಗಂಟಿ ಶ್ರೀ ಮಲೇಪ್ನವರು ಹೇಳುವಂತೆ ಹುಡೆಂ ಗ್ರಾಮದ ನೀರಿನ ಟ್ಯಾಂಕರಿನ ಒಂದು ಸಾಮರ್ಥ್ಯ 50,000 ಲೀಟರ್. ನಮ್ಮೆಲ್ಲರಿಗೂ ಗೊತ್ತಿರುವಂತೆ 1,000 ಲೀಟರ್ಗೆ 4 ಗ್ರಾಂ ಬ್ಲೀಚಿಂಗ್ ಪೌಡರ್ ಅನ್ನ ನಾವು ಕ್ಲೋರಿನೇಷನ್ಗೆ ಬಳಸುವಂತದ್ದು. ಹೀಗಾಗಿ ಅವರು ತಮಗೆ ಬೇಕಾಗುವ ಸರಿಸುಮಾರು 200 ಗ್ರಾಂ ಬ್ಲೀಚಿಂಗ್ ಪೌಡರ್ ಅನ್ನ ತೂಕ ಮಾಡಲಿಕ್ಕೆ ಈಗ ವ್ಯವಸ್ಥೆ ಮಾಡ್ಕೊಂತಾರೆ. ಈಗ 200 ಗ್ರಾಂ 50,000 ಲೀಟರ್ಗೆ 200 ಗ್ರಾಂ ಬ್ಲೀಚಿಂಗ್ ಪೌಡರ್ ಅನ್ನು ಅವರು ತೆಗೆದುಕೊಳ್ತಾ ಇದ್ದಾರೆ. ಈಗ ಕ್ಲೋರಿನೇಷನ್ ಹಿನ್ನೆಲೆಯಲ್ಲಿ ಅಳತೆ ಮಾಡಿದ 200 ಗ್ರಾಂ ಬ್ಲೀಚಿಂಗ್ ಪೌಡರ್ ಅನ್ನ ಆರಂಭದಲ್ಲಿ ಪೇಸ್ಟ್ ಮಾಡಿಕೊಂಡು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಈಗ ಅದನ್ನ ಪೇಸ್ಟ್ ರೂಪದಲ್ಲಿ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಈಗ ಇದಕ್ಕೆ ಮುಕ್ಕಾಲ್ ಭಾಗ ನೀರು ಹಾಕ್ಬೇಕು. ಬ್ಲೀಚಿಂಗ್ ಪೌಡರ್ ಮಿಶ್ರಣ ಮಾಡಿದ ದ್ರಾವಣ ನಿಧಾನವಾಗಿ ತಿಳಿ ಆಗ್ತಾ ಇರುವುದನ್ನ ನಾವು ಈ ಸಂದರ್ಭದಲ್ಲಿ ಕಾಣಬಹುದು. ಮೇಲ್ಗಡೆಯ ನೀರು ತಿಳಿಯಾಗಿ ಕಾಣ್ತದೆ, ಕೆಳಗಡೆ ಭಾಗದಲ್ಲಿ ಆ ಒಂದು ನೀರಿನ ಅಂಶದ ಕೆಳಗಡೆ ಏನು ಹೆಪ್ಪುಗಟ್ಟುವಂತ ಒಂದು ಬ್ಲೀಚಿಂಗ್ ಪೌಡರ್ನ ಪುಡಿ ಇರ್ತದೆ, ಅದು ಕೆಳಗಡೆ ನಿಧಾನವಾಗಿ ಹೋಗಿ ಸ್ಟೋರೇಜ್ ಆಗುತ್ತೆ. ಇದಕ್ಕೆ ಒಂದು 15 ನಿಮಿಷ ಬಿಡುವಂಥದ್ದನ್ನು ನಾವು ಕಡ್ಡಾಯವಾಗಿ ಪಾಲಿಸಬೇಕಾಗುತ್ತೆ. ಕ್ಲೋರಿನೇಷನ್ಗೆ ಸಿದ್ಧವಾಗಿರುವ ದ್ರಾವಣ ತಿಳಿಯನ್ನು ನಾವು ನೋಡ್ಬೋದು. ಕೆಳಗಡೆ ಕ್ಲೋರಿನೇಷನ್ ಮಾಡುವ ಪೂರ್ವದಲ್ಲಿ ಸಿದ್ಧಪಡಿಸಿದ ಸಂದರ್ಭದಲ್ಲಿ ಉಂಟಾದ ಈ ಒಂದು ಬ್ಲೀಚಿಂಗ್ ಪೌಡರ್ ಪುಡಿ ಕೆಳಗಡೆ ಇಲ್ಲಿ ಶೇಖರಣೆಯಾಗಿದೆ. ನಾವು ಕ್ಲೋರಿನೇಷನ್ಗೆ ಬಳಸುವಾಗ ಯಾವುದೇ ಕಾರಣಕ್ಕೂ ಈ ಕೆಳಗಡೆ ಶೇಖರಣೆಯಾದ ಪುಡಿಯನ್ನು ನಾವು ಮಿಶ್ರಣದಲ್ಲಿ ತೆಗೆದುಕೊಳ್ಬಾರ್ದು. ನಿಧಾನವಾಗಿ ಆ ತಿಳಿಯನ್ನ ಕ್ಲೋರಿನೇಷನ್ಗಾಗಿ ಬೇರೆ ಒಂದು ಬಕೆಟ್ನಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಈ ವಿಧಾನ ಅತ್ಯಂತ ಸುರಕ್ಷಿತವಾದಂತಹ ವಿಧಾನವಾಗಿದ್ದು, ಎಲ್ಲ ಕುಡಿಯುವ ನೀರಿನ ವ್ಯವಸ್ಥೆ ಇರುವ ಕಡೆ ವಿಶೇಷವಾಗಿ ಕ್ಲೋರಿನೇಷನ್ ಮಾಡುವ ಸಂದರ್ಭದಲ್ಲಿ ಇದನ್ನು ತಪ್ಪದೇ ಅಳವಡಿಸಲು ಒಂದು ಸೂಚನೆ. ನಾವು ಇಲ್ಲಿ ಕೆಳಗಡೆ ಇರುವ ಬ್ಲೀಚಿಂಗ್ ಪೌಡರ್ನ ಪುಡಿಯನ್ನು ನೋಡ್ಬೋದು. ಆ ಒಂದು ಪುಡಿಯನ್ನ ನಾವು ಅದೇ ಬಕೆಟ್ನಲ್ಲಿ ಬಿಟ್ಟು ಮೇಲಿನ ತಿಳಿಯನ್ನ ಮಾತ್ರ ನಾವು ತೆಗೆದುಕೊಳ್ತಾ ಇದ್ದೇವೆ. ಈಗ ಆ ದ್ರಾವಣವನ್ನ ಕ್ಲೋರಿನೇಷನ್ಗೋಸ್ಕರ ನೀರಿನ ಟ್ಯಾಂಕರ್ಗೆ ತೆಗೆದುಕೊಂಡು ಹೋಗ್ತಾರೆ. ನೀರಿನ ಟ್ಯಾಂಕರ್ ಈಗಾಗಲೇ ಹೇಳಿದಂಗೆ ಇದು 50,000 ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಆಗಿದ್ದು, ಕ್ಲೋರಿನೇಷನ್ ಮಾಡಲು ಸಿದ್ಧಪಡಿಸಿದ ದ್ರಾವಣವನ್ನ ಆ ಟ್ಯಾಂಕರ್ನಲ್ಲಿ ಹಾಕುವಂಥದ್ದು. ನಂತರ ಇನ್ನು ಅರ್ಧ ಭಾಗಕ್ಕೆ ನೀರನ್ನು ತುಂಬಿಸಿ 1 ಗಂಟೆಯ ನಂತರ ಸಾರ್ವಜನಿಕರಿಗೆ ಕುಡಿಯಲು ಬಿಡುವುದನ್ನ ಅನುಸರಿಸಬೇಕು. ಈಗ ಆ ದ್ರಾವಣವನ್ನ ನೀರಿನ ಟ್ಯಾಂಕರ್ನಲ್ಲಿ ನೀರು ಗಂಟೆಯವರು ಮಿಶ್ರಣವನ್ನ ಮಾಡ್ತಾ ಇದ್ದಾರೆ.
ನಾವು ಕ್ಲೋರೋಸ್ಕೋಪಲ್ಲಿ ಕ್ಲೋರಿನೇಷನ್ ಆದ ನೀರು ಓವರ್ ಹೆಡ್ ಟ್ಯಾಂಕಲ್ಲಿ ನೀರನ್ನು ತಪಾಸಣೆ ಮಾಡಿದಾಗ 2 ppm ನೀರಿನ ಪರೀಕ್ಷೆ ಇರಬೇಕು. ಇದರಲ್ಲಿ ನಲ್ಲಿಗಳಲ್ಲಿ 0.5 ppm ಇರಬೇಕು.
ನೀರು ಶುದ್ಧೀಕರಣದ ನಂತರ ಕ್ಲೋರಿನೇಷನ್ ಮಾಡಿದ 1 ಗಂಟೆಯ ನಂತರ ಈಗ ನೀರನ್ನು ಕುಡಿಲಿಕ್ಕೆ ಬಿಟ್ಟಿರುವುದು. ಇದು ಎಲ್ಲ ಶುದ್ಧ ನೀರಿನ ಒಂದು ವ್ಯವಸ್ಥೆ ಇರುವ ಕಡೆ ವಿಶೇಷವಾಗಿ ಕ್ಲೋರಿನೇಷನ್ ಮಾಡುವ ಸಂದರ್ಭದಲ್ಲಿ ಅನುಸರಿಸಬೇಕಾದ ವಿಧಾನ ಆಗಿರುತ್ತೆ. ಈ ವಿಡಿಯೋದಲ್ಲಿ ತೋರಿಸಿದ ಅಂಶಗಳನ್ನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಅನುಸರಿಸಲು ವಿನಂತಿ ಮಾಡ್ಕೊಂತ ಇದ್ದೇವೆ. ಕ್ಲೋರಿನೇಷನ್ ಮಾಡುವ ವಿಧಾನದ ಜೊತೆಗೆ ನೀರನ್ನ ನಾವು ಬಿಡುವ ಪೂರ್ವದಲ್ಲಿ ಒಂದು ನಮ್ಮ ನೀರಿನ ಟ್ಯಾಂಕ್ ಪ್ರತಿ ತಿಂಗಳು ಒಂದು ಬಾರಿ ಸ್ವಚ್ಛ ಮಾಡಿಸುವುದನ್ನ ಖಾತ್ರಿಪಡಿಸ್ಕೋಬೇಕಾಗುತ್ತೆ. ಹಾಗೆಯೇ ನಾವು ವಾಂತಿ ಭೇದಿ ಉಂಟಾದ ಸಂದರ್ಭದಲ್ಲಿ ಯಾವ ಪ್ರದೇಶದಲ್ಲಿ ವಾಂತಿ ಭೇದಿ ಉಂಟಾಗಿರುತ್ತೆ, ಯಾವ ಗ್ರಾಮದಲ್ಲಿ ವಾಂತಿ ಭೇದಿ ಉಂಟಾಗಿರುತ್ತೆ ಅಂತ ಸಂದರ್ಭದಲ್ಲಿ ಕುಡಿಯುವ ನೀರನ್ನ ಕನಿಷ್ಠ 20 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ ಆರಿಸಿ ಸೋಸಿದ ನಂತರ ನೀರನ್ನ ಕುಡಿಯುವಂತ ಒಂದು ಪದ್ಧತಿಯನ್ನ ಎಲ್ಲರೂ ಅಳವಡಿಸಿಕೊಳ್ಬೇಕೆಂದು ವಿನಂತಿ ಮಾಡ್ಕೊಳ್ತೇವೆ.